ಬಂಗ್ಲೆಗುಡ್ಡ ಕಾಡಿನ ರಹಸ್ಯವನ್ನ ಎಸ್ಐಟಿ ಭೇದಿಸ್ತಾ ಇದೆ. ಧರ್ಮಸ್ಥಳದಲ್ಲಿ ಎಸ್ಐಟಿ ತನಿಖೆ ಮತ್ತಷ್ಟು ಚುರುಕು ಪಡ್ಕೊಳ್ತಾ ಇದೆ. ಇವತ್ತು ಇನ್ನೂ 2 ಜಾಗದಲ್ಲಿ ಕಳೇಬರ ಪತ್ತೆಯಾಗಿದೆ. ಬುರುಡೆ ಸಹಿತ ಮಾನವ ಮೂಳೆಗಳ ಅವಶೇಷಗಳು ಇವತ್ತು ಕೂಡ ಪತ್ತೆಯಾಗಿದೆ ಅಂತ ಮಾಹಿತಿ ಬರ್ತಾ ಇದೆ. ನಿನ್ನೆ ಬಂಗ್ಲೆಗುಡ್ಡದಲ್ಲಿ ಪರಿಶೀಲನೆಯನ್ನ ನಡೆಸಲಾಯಿತು. ಆ ಸಂದರ್ಭದಲ್ಲಿ ಸುಮಾರು 5 ಬುರುಡೆಗಳು ಸೇರಿದಂತೆ ಹಲವು ಅವಶೇಷಗಳು ಪತ್ತೆಯಾಗಿತ್ತು. ಸೊ ಇವತ್ತು ಕೂಡ ಕಾರ್ಯಾಚರಣೆಯನ್ನ ನಡೆಸಲಾಗಿದೆ. ಮೂಳೆಗಳ ಪರಿಶೀಲನೆಯನ್ನ ಈಗ ಫಾರೆನ್ಸಿಕ್ ವೈದ್ಯರು ಮಾಡ್ತಾ ಇದ್ದಾರೆ. ಅವಶೇಷ ಇದ್ದ ಜಾಗದ ಮಣ್ಣು ಪರೀಕ್ಷೆಗಾಗಿ ಸ್ಯಾಂಪಲ್ಗಳನ್ನು ಕೂಡ ಕಲೆಕ್ಟ್ ಮಾಡಿಕೊಳ್ಳಲಾಗಿದೆ. ಸಿಕ್ಕಿರುವಂತಹ ಅವಶೇಷಗಳನ್ನ FSLಗೆ ಕಳುಹಿಸೋದಕ್ಕೆ ಸ್ಯಾಂಪಲ್ಗಳ ಸಂಗ್ರಹ ಮಾಡಲಾಗ್ತಾ ಇದೆ. ಭೂಮಿಯ ಮೇಲೆಯೇ ಚದುರಿಕೊಂಡ ರೀತಿಯಲ್ಲಿ ಈ ಅವಶೇಷಗಳು ಇದ್ದಾವೆ, ಸಿಕ್ಕಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಅವಶೇಷಗಳ ಮಹಜರನ್ನ ಒಂದು ತಂಡ ಮಾಡ್ತಾ ಇದೆ, ಮತ್ತೊಂದು ತಂಡದಿಂದ ಬಂಗ್ಲೆಗುಡ್ಡ ಕಾಡಿನಲ್ಲಿ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇದೆ. ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭರತ್ರಾಜ್. ಭರತ್ರಾಜ್, ಬಂಗ್ಲೆಗುಡ್ಡದಲ್ಲಿ ನಿನ್ನೆ ಕೂಡ ಶೋಧ ನಡೆಸಲಾಗಿತ್ತು, ಇವತ್ತು ಎರಡನೇ ದಿನ. ಸೊ ಇವತ್ತಿನ ಶೋಧ ಕಾರ್ಯಾಚರಣೆಯ ಸಂದರ್ಭದಲ್ಲೂ ಕೂಡ ಅವಶೇಷಗಳು ಪತ್ತೆಯಾಗಿದೆ ಅನ್ನುವಂಥದ್ದು, ಏನೆಲ್ಲ ಅಪ್ಡೇಟ್ ಇದೆ?
ಮಧುಕರ್, ಹೌದು, ಬಂಗ್ಲೆಗುಡ್ಡೆಯಲ್ಲಿ ಈಗ ಎರಡನೇ ದಿನದ ಕಾರ್ಯಾಚರಣೆ ಆರಂಭ ಆಗಿರುವಂಥದ್ದು. ನಿರಂತರವಾಗಿ ಒಂದು 2-2.5 ಗಂಟೆ ಆಗ್ತಾ ಬಂತು. ಆರಂಭದಿಂದಲೂ ಕೂಡ ಅಂದ್ರೆ ನಿನ್ನೆ ಎರಡು ಜಾಗಗಳನ್ನು ನಿಗದಿತವಾಗಿ ಅವರು ಗುರುತಿಸಿಕೊಂಡಿದ್ರು. ಆ ಕಾರಣಕ್ಕಾಗಿ ಆ ಎರಡು ಜಾಗಗಳಲ್ಲಿರುವಂತಹ ಅಸ್ಥಿಪಂಜರಗಳನ್ನ ಕವರ್ ಮಾಡುವಂತ ಕೆಲಸಗಳಾಗ್ತಾ ಇದೆ. ನಾನು ಆ ಜಾಗವನ್ನ ತೋರಿಸುವಂತ ಪ್ರಯತ್ನಗಳನ್ನ ಮಾಡ್ತೀನಿ. ಅಂದ್ರೆ ಆ ಬಂಗ್ಲೆಗುಡ್ಡೆಯ ಆ ಮೇಲ್ಭಾಗದಲ್ಲಿ ಅಂದ್ರೆ ಇಲ್ಲಿ ಒಂದು ಟರ್ಪಾಲನ್ನ ಅಳವಡಿಸಿರುವಂತ ಜಾಗವನ್ನ ನೀವು ಗಮನಿಸಬಹುದು. ಅಂದ್ರೆ ಮಳೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಉಳ್ಕೊಳ್ಳಿಕ್ಕೆ ಅವರಿಗೆ ವ್ಯವಸ್ಥೆ ಮಾಡ್ಲಿಕ್ಕೋಸ್ಕರ ಈ ಒಂದು ಟರ್ಪಾಲನ್ನು ಅಳವಡಿಸ್ತಾರೆ. ಅಲ್ಲಿ ಒಂದಷ್ಟು ಜನ ಸಿಬ್ಬಂದಿಗಳು ಆಚೆ ಈಚೆ ಹೋಗ್ತಾ ಇರುವಂತದ್ದು ಮತ್ತು ಆ ಅರಣ್ಯ ಇಲಾಖೆಯ ತಂಡ, ಅದರ ಜೊತೆಗೆ ಬೇರೆ ಬೇರೆ ಇಲಾಖೆಗಳ ತಂಡ ಕೂಡ ಅಲ್ಲಿ ಇರುವಂತದ್ದು. ನಿನ್ನೆ 5 ಕಡೆಗಳಲ್ಲಿ, 5 ಜಾಗಗಳಲ್ಲಿ 5 ಮಾನವನ ತಲೆಬುರುಡೆ ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಅಸ್ಥಿಪಂಜರಗಳ ಅವಶೇಷಗಳು ಪತ್ತೆಯಾಗಿತ್ತು. ಇವತ್ತು ಮತ್ತೆ 2 ಜಾಗಗಳಲ್ಲಿ, ಪ್ರತ್ಯೇಕವಾಗಿ 2 ಜಾಗಗಳಲ್ಲಿ, ಬೇರೆ ಬೇರೆ ಜಾಗಗಳಲ್ಲಿ 2 ತಲೆಬುರುಡೆಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂತ ಮಾನವನ ಅವಶೇಷಗಳು, ಮನುಷ್ಯನ ಅವಶೇಷಗಳು ಪತ್ತೆಯಾಗಿರುವಂತದ್ದು. ಹಾಗಾಗಿ SIT team ಇವತ್ತು ಸ್ವಲ್ಪ ಲೇಟ್ ಆಗಿ ತಡವಾಗಿ ಬಂದ್ರು. 12 ಗಂಟೆ ಸುಮಾರಿಗೆ ಅವರು ಈ ಒಂದು ಗುಡ್ಡವನ್ನು ಹತ್ತಿರುವಂತದ್ದು. ಯಾಕಂದ್ರೆ ನಿನ್ನೆ 2 ಜಾಗವನ್ನ ಎಕ್ಸಾಕ್ಟ್ ಆಗಿ ನಿಗದಿಪಡಿಸಿದ್ರು. ಆ 2 ಜಾಗಗಳ ಆರಂಭಿಕ ಹಂತಗಳಲ್ಲಿ ಆ 2 ಜಾಗಗಳಲ್ಲಿ ಸಿಕ್ಕಿರುವಂತಹ ವಸ್ತುಗಳೇನಿದೆ, ಆ ಒಂದು ಅವಶೇಷಗಳೇನಿದೆ, ಅದನ್ನ ವಶಕ್ಕೆ ಪಡೆದು ಅದನ್ನ ಸೀಲ್ ಮಾಡಿಬಿಟ್ಟು ಪೈಪ್ ಮತ್ತು ಪ್ಲಾಸ್ಟಿಕ್ ಡಬ್ಬಗಳಲ್ಲಿ, ಅದರ ಜೊತೆಗೆ ಒಂದಷ್ಟು ಪ್ಲಾಸ್ಟಿಕ್ ಕವರ್ಗಳಲ್ಲಿ, ಎವಿಡೆನ್ಸ್ ಬ್ಯಾಗ್ಗಳಂತ ಏನ್ ಕರಿತೀವಿ ಅವುಗಳಲ್ಲಿ ಅದನ್ನ ತುಂಬಿಸಿಕೊಂಡು ಈಗಾಗಲೇ ಅಲ್ಲಿ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದು ಟೀಮ್ ಏನಿದೆ ಅದು ಅರಣ್ಯ ಇಲಾಖೆ ಅಧಿಕಾರಿಗಳ ಜೊತೆ ಇರುತ್ತೆ. ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು SIT ಅಧಿಕಾರಿಗಳು ಉಳಿದ 5 ಎಕರೆ ಜಾಗಗಳಲ್ಲಿ, ಅಂದ್ರೆ ಸುಮಾರು ಒಂದು 16 ಎಕರೆ, 15-16 ಎಕರೆಗಳಷ್ಟು ವ್ಯಾಪಿಸಿಕೊಂಡಿರುವಂತಹ ಬಹಳ ದೊಡ್ಡ ಘಟ್ಟ ಅರಣ್ಯ ಪ್ರದೇಶ ಇದು. ಹಾಗಾಗಿ ನಿನ್ನೆ ಒಂದು 5 ಎಕರೆ ಜಾಗಗಳಲ್ಲಿ ಆ ಸರೌಂಡಿಂಗ್ಸ್ಗಳಲ್ಲಿ ಅವರು ಮಾಹಿತಿಗಳನ್ನು ಕಲೆ ಹಾಕಿದ್ದಾರೆ ಮತ್ತು ಅದರಲ್ಲಿ ಶೋಧ ಕಾರ್ಯಗಳನ್ನು ನಡೆಸಿದ್ದಾರೆ. ಇವತ್ತು ಒಂದಷ್ಟು ಜಾಗಗಳಲ್ಲಿ ಅವರು ಸರೌಂಡಿಂಗ್ಸ್ಗಳಲ್ಲಿ ಒಂದಷ್ಟು ಜಾಗಗಳಲ್ಲಿ ಈ ರೀತಿಯಾಗಿ ಪತ್ತೆ ಕಾರ್ಯವನ್ನು ನಡೆಸಲಾಗ್ತಾ ಇದೆ. ಅಂದ್ರೆ ಅವರು ಯಾವ ಜಾಗಗಳಲ್ಲಿ ಶೋಧ ಮಾಡಿ ಯಾವ್ದಾದ್ರು ಜಾಗಗಳಲ್ಲಿ ಅವರಿಗೆ ಪತ್ತೆಯಾದಂತ ಸಂದರ್ಭಗಳಲ್ಲಿ ಆ ಒಂದು ಜಾಗಕ್ಕೆ ಸ್ವತಃ SITಯ SP ಆಗಿರುವಂತಹ SIT ತನಿಖಾಧಿಕಾರಿ ದಯಾಮ್ ಅವರು ಬರ್ತಾರೆ. ದಯಾಮ್ ಅವರು ಬಂದು ಅದನ್ನ ನೋಡಿ ಪರಿಶೀಲನೆ ನಡೆಸಿದ ಬಳಿಕ ಎಕ್ಸಾಕ್ಟ್ ಆಗಿ ಆ ಜಾಗಗಳಲ್ಲಿ ಮಾಹಿತಿಗಳನ್ನು ಸಂಗ್ರಹಿಸುವಂತದ್ದು ಮತ್ತು ಅದನ್ನ ಫೋಟೋಗಳನ್ನ ಕ್ಲಿಕ್ಕಿಸುವಂತದ್ದು ಕೆಲಸಗಳು ನಡೆಯುತ್ತೆ. ನೀವು ನೋಡಬಹುದು ಅಲ್ಲಿ ಒಂದಷ್ಟು ಸಿಬ್ಬಂದಿಗಳ ಚಲನವಲನಗಳನ್ನು ಕೂಡ ನಾವು ಕಾಣಬಹುದು. ಯಾಕಂದ್ರೆ ಆ ಕಾಡಿನ ಬಹಳ ದೂರದಲ್ಲಿ ಒಂದಷ್ಟು ಆಕ್ಟಿವಿಟೀಸ್ಗಳಾಗ್ತಾ ಇದೆ. ಇಲ್ಲಿಂದ ಕಾಡು ಮೇಲಿನ ಭಾಗಕ್ಕೆ ಒಂದಷ್ಟು ಇಳಿಜಾರಿನಿಂದ ಕೂಡಿದಿರುವಂತಹ ಕಾಡು, ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಯಾವುದೇ ರೀತಿಯಾದಂತಹ ಜನಸಂಚಾರ ಇರೋದಿಲ್ಲ. ಕೇವಲ SIT ಮತ್ತು ಆ ಒಂದು ಕಾಡಿನ ಆಳ ಅಗಳಗಳ ಬಗ್ಗೆ ಗೊತ್ತಿರುವಂತಹ ಅರಣ್ಯ ಇಲಾಖೆಯ ಟೀಮ್ ಅಲ್ಲಿ ಎಕ್ಸಾಕ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಅಲ್ಲಿ ಈ ಹಿಂದೆ ಹೋದಂತ ಅರಣ್ಯ ಇಲಾಖೆಯ ತಂಡವನ್ನ, ಅಂದ್ರೆ ಸಾಕಷ್ಟು ಸಮಯಗಳ ಹಿಂದೆ ಇಲ್ಲಿ ವಾಚರ್ಗಳಾಗಿ ಕೆಲಸ ಮಾಡಿದಂಥವ್ರು, ಗಾರ್ಡ್ಗಳಾಗಿ ಕೆಲಸ ಮಾಡಿದಂಥವ್ರು ಏನಿದ್ದಾರೆ ಅವರು ಬಂದು ಒಂದು ಸುತ್ತಿನಲ್ಲಿ ಕಾಡನ್ನ ಸುತ್ತು ಬರೆದಿರುವಂತದ್ದು ಮತ್ತು ಅವರೇ SIT ತಂಡವನ್ನ ಬೇರೆ ಬೇರೆ ಕಡೆಗಳಿಗೆ ಕರ್ಕೊಂಡು ಹೋಗುವಂಥದ್ದು ಮತ್ತು ಆ ಜಾಗಗಳಲ್ಲಿ ಅಸ್ಥಿಪಂಜರಗಳು ಸಿಕ್ಕ ತಕ್ಷಣ ಅದನ್ನ ಆ ಒಂದು ಜಾಗವನ್ನ ಸೋಕೋ ಟೀಮ್ ಏನಿದೆ ಅವರು ಸಂರಕ್ಷಿಸಿದ ಪ್ರದೇಶ ಅಂತ ಗುರುತಿಸ್ತಾರೆ. ಆಗೊಂದು ಗುರುತಿಸಿದ ಬಳಿಕ ಆ ಒಂದು ಜಾಗದ ಫೋಟೋ ಮತ್ತು ವಿಡಿಯೋಗಳನ್ನ ತೆಗೆದು ಅಲ್ಲಿ ಮಹಜರು ಪ್ರಕ್ರಿಯೆಗಳನ್ನ ಫೊರೆನ್ಸಿಕ್ ವೈದ್ಯರ ಸಮ್ಮುಖದಲ್ಲಿ ನಡೆಸಲಾಗುವಂತದ್ದು. ನಿನ್ನೆ 5 ಜಾಗಗಳಲ್ಲಿ, ಯಾಕಂದ್ರೆ 5 ಜಾಗ ಯಾಕೆ ಅದು ನಿನ್ನೆ ಬೇಗ ಆಯ್ತು ಅಂದ್ರೆ, ಅದಕ್ಕಿಂತ ಮೊದಲು ವಿಠಲ್ ಗೌಡ ಹೋದಾಗ ಆ SIT ಟೀಮ್ಗೆ ತೋರಿಸಿದಂತಹ ಒಂದೆರಡು ಜಾಗಗಳಿತ್ತು, ನಿಖರವಾದ ಜಾಗಗಳ ಬಗ್ಗೆ SITಗೆ ಮಾಹಿತಿಗಳಿತ್ತು. ಹಾಗಾಗಿ SITಗೆ ಇದ್ದಂತಹ ನಿಖರವಾದ ಮಾಹಿತಿಗಳ ಆಧಾರದಲ್ಲಿ ಆ ಪರ್ಟಿಕ್ಯುಲರ್ ಜಾಗವನ್ನ ಗುರುತಿಸಿ ನಿನ್ನೆ ಆ ಜಾಗಗಳಲ್ಲೇ ಮಹಜರು ಪ್ರಕ್ರಿಯೆಗಳನ್ನು ನಡೆಸಲಾಗಿದೆ. ಇವತ್ತು ಕೂಡ ಅಷ್ಟೇ ಎಕ್ಸಾಕ್ಟ್ ಆಗಿ ನಿನ್ನೆ 2 ಜಾಗಗಳನ್ನ ಪರ್ಟಿಕ್ಯುಲರ್ಲಿ ಅದನ್ನ ಗುರುತಿಸಿದ್ರು ಮತ್ತು ಅಲ್ಲಿ ತಲೆ ಬುರುಡೆಗಳು ಇರುವಂತದ್ದು ಗೊತ್ತಿತ್ತು. ಆದರೆ ನಿನ್ನೆ ಸಮಯದ ಮಿತಿ ಅಂದ್ರೆ ಸಂಜೆ ಆಗ್ತಾ ಬಂದಂತ ಕಾರಣದಿಂದಾಗಿ ನಿನ್ನೆ ಆ ಜಾಗಕ್ಕೆ ಯಾವುದೇ ರೀತಿಯಾದಂತಹ ಅದನ್ನ ಮಹಜರು ಮಾಡುವ ಪ್ರಕ್ರಿಯೆಗಳನ್ನು ನಡೆಸಿರ್ಲಿಲ್ಲ. ಅದರ ಬದಲಾಗಿ ತನಿಖಾಧಿಕಾರಿ ಗುರುತಿಸಿ ಅದನ್ನ ನಾಳೆ ಅದನ್ನ ನೋಡ್ಕೊಳ್ಳುವ ಅನ್ನುವಂಥ ನಿಟ್ಟಿನಲ್ಲಿ ANF anti Naxal force ಭದ್ರತೆ ಮತ್ತು ಸ್ಥಳೀಯ ಪೊಲೀಸರ ಭದ್ರತೆಯಲ್ಲಿ ಇಡೀ ಬಂಗ್ಲೆಗುಡ್ಡೆ ಅರಣ್ಯ ಪ್ರದೇಶವನ್ನ ಇಡಲಾಗಿತ್ತು. ಈಗ ಎಲ್ಲ ಕಾರ್ಯಗಳು ಮುಕ್ತಾಯ ಆಗಿದೆ. ಬಹುತೇಕ ಈವರೆಗೆ 2 ದಿನಗಳ ಕಾರ್ಯಾಚರಣೆಯಲ್ಲಿ 7 ಬುರುಡೆಗಳು, ತಲೆ ಬುರುಡೆಗಳು ಮತ್ತು ಅಸ್ಥಿಪಂಜರಗಳು ಇವರಿಗೆ ಪತ್ತೆಯಾಗಿರುವಂತದ್ದು. ಹಾಗಾಗಿ ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರಿಯುತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣದಲ್ಲಿ ಯಾವುದೇ ರೀತಿಯಾದಂತಹ ಅನುಮಾನಗಳೆಲ್ಲ ಉಳಿಸದ ರೀತಿಯಲ್ಲಿ, ಯಾವುದೇ ರೀತಿಯಾದಂತಹ ಗೊಂದಲಗಳಿಗೆ ಎಡೆ ಮಾಡಿಕೊಡದ ರೀತಿಯಲ್ಲಿ ಇಡೀ ಬಂಗ್ಲೆಗುಡ್ಡೆಯಲ್ಲಿ ಶೋಧ ಕಾರ್ಯವನ್ನು ನಡೆಸಲಿಕ್ಕೆ SIT ಮುಂದಾಗಿದೆ. ಕಂಪ್ಲೀಟ್ಲಿ ಇವತ್ತು ಬಹುಶಃ 2 ದಿನಗಳ ಕಾಲ, ಅಂದ್ರೆ ನಿನ್ನೆ ಒಂದು ದಿನ ಆಯ್ತು, ಇವತ್ತು ಪೂರ್ಣವಾಗಿ ಸಂಜೆ 6ರಿಂದ 7 ಗಂಟೆವರೆಗೆ ಕಾರ್ಯಾಚರಣೆ ನಡೀಬಹುದು. ಬಹುತೇಕ ಇವತ್ತಿಗೆ ಅದಕ್ಕೊಂದು ಫುಲ್ ಸ್ಟಾಪ್ ಇಡುವ ಸಾಧ್ಯತೆ ಇದೆ. ಯಾಕಂದ್ರೆ ಸುಮಾರು 12 ಎಕರೆ ಅಂದ್ರೆ 10 ಎಕರೆ ಆ ಜಾಗಗಳಲ್ಲಿ ಕಂಡು ಬಂದ್ರೆ ಉಳಿದ ಬಹುತೇಕ ನದಿ ಪ್ರದೇಶಗಳ ತಟಜಾಗಗಳು. ಅದು ಮೊನ್ನೆ ಚಿನ್ನಯ್ಯ ಬಂದಾಗಲೇ ಅವೆಲ್ಲ ಜಾಗಗಳಲ್ಲಿ SIT team ಓಡಾಡಿತ್ತು ಮತ್ತು ಉತ್ಖನನ ಕೂಡ ಮಾಡಿತ್ತು. ಆದ್ರೆ ಇದು ಉತ್ಖನನ ಅಲ್ಲ, ಅದು ಬಹಳ ನೆನಪಲ್ಲಿ ಇಟ್ಕೊಳ್ಬೇಕು. ಇದು ಉತ್ಖನನ ನಡೆಸುವಂತ ಪ್ರಕ್ರಿಯೆ ಅಲ್ಲ, ಕೇವಲ ಜಾಗಗಳನ್ನ ಗುರುತಿಸಿದ ಜಾಗಗಳಲ್ಲಿ ಮತ್ತು ಈ ರೀತಿಯಾಗಿ ಮೇಲ್ಭಾಗದಲ್ಲಿ ಕಂಡು ಬರುವಂತಹ ಅಸ್ಥಿಪಂಜರಗಳನ್ನಷ್ಟೇ ಶೋಧದ ಪ್ರಕ್ರಿಯೆಯ ಭಾಗವಾಗಿ BNSS 185 ಅಡಿಯಲ್ಲಿ ಒಬ್ಬ IPS ದರ್ಜೆಯ ತನಿಖಾಧಿಕಾರಿ ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಬಳಸಿಕೊಂಡು ಅವುಗಳನ್ನ ಕಸ್ಟಡಿಗೆ ತೆಗೆದುಕೊಳ್ತಾರೆ ಮತ್ತು ಅದನ್ನ ನೇರವಾಗಿ SIT forensic ಲ್ಯಾಬ್ಗಳಿಗೆ ಕಳಿಸುತ್ತೆ. ಮುಂದಿನ ಪ್ರಕ್ರಿಯೆ ಭಾಗವಾಗಿ UDR ಅಂದ್ರೆ ಅನ್ಯಾಚುರಲ್ ಡೆತ್ನ ಹಿನ್ನೆಲೆಯಲ್ಲಿ ಒಂದು UDR ಅನ್ನಂತೂ ಡೆಫಿನೆಟ್ಲಿ ಅದನ್ನ ಅಂದ್ರೆ ಸಪರೇಟ್ ಮಾಡಿದ ಬಳಿಕ ಎಷ್ಟು ಮಾನವನ ದೇಹಗಳು ಬುರುಡೆಯ ಆಧಾರದಲ್ಲಿ ಎಷ್ಟು ಮಾನವನ ದೇಹಗಳು ಸಿಕ್ಕಿದೆ ಅವುಗಳ ಒಂದು UDR ಅನ್ನ ಮಾಡಿಕೊಂಡು ಮುಂದಿನ ತನಿಖೆಯ ಪ್ರೋಸೆಸ್ಗಳಿಗೆ ಹೋಗಬಹುದು. ಕೆಲವೊಂದು ಕಡೆಗಳಲ್ಲಿ ID card ಸಿಕ್ಕಿರುವ ಕಾರಣದಿಂದಾಗಿ ಅದನ್ನ ಕೂಡ ಬಹಳ ವೇಗವಾಗಿ ಪತ್ತೆ ಹಚ್ಚುವ ಸಾಧ್ಯತೆಗಳಿದೆ. ಸಿಗದೇ ಇದ್ರೆ ಅದನ್ನ ಬೇರೆ ಆಂಗಲ್ನಲ್ಲಿ ತನಿಖೆ ಮಾಡುವಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು. Madhukar.
Okay, thank you Bharat ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.